ಅಯ್ಯೋ ಸರಿಯಾಗಿ ತೆಗ್ಲಾ ಕೊಟ್ಟಮೇಲಪ್ಪ ಹಲೋ ಯಾರು ನಾನು ಪಿಂಕಿ ಓಹ್ ಪಿಂಕಿನಾ ನಾನೆಲ್ಲೋ ಬೇರೆಯವ್ರು ಅನ್ಕೊಂಡಿದ್ದೆ ಅದು ಅಮ್ಮ ಕರ್ದಂತ ಒಳಗಡೆ ಹೋದರು ಬಂದ ತಕ್ಷಣ ಫೋನ್ ಮಾಡಿಸ್ತೀನಿ ಓಕೆನಾ ಓಕೆ ಎ ಫ್ಯೂ ಮಿನಿಟ್ಸ್ ಲೈಟ್ ಮೈಸೂರ ಯಾವುದೋ ಅನ್ನೋ ನಂಬರಿಂದ ಕಾಲ್ ಬರ್ತೈತಲ್ಲ ಹಲೋ ಪಿಂಕಿ ಏನನ್ ಮಗ ನಮ್ಮ ಮುಡಿಯ ರನ್ನ ಸುತಾ ಹೇಳನ್ ಮಗ ಹೇಳಿ ಅಣ್ಣ ಅಣ್ಣ ಅನ್ಬೇಡ ನಮ್ಮ ಮನೇಲಿ ಎಲ್ಲರೂ ನನ್ನ ಚಿನ್ನಿ ಚಿನ್ನಿ ಅಂತ ಕರೀತಾರೆ ನೀನು ಹಾಗೆ ಕರಿ ಈ ನನ್ನಪ್ಪನ ಯಾಕೋ ಜಾಸ್ತಿ ಐತಲ್ಲ ಯಾರಮ್ಮ ಅದು ಫೋನ್ ಅಲ್ಲಿ ಅಣ್ಣ ನಾನು ಫ್ರೆಂಡು ಅಣ್ಣ ಕೊಡಿಲಿ ಮಾತಾಡ್ತೀನಿ ಅಮ್ಮ ಅಣ್ಣ ತಗಡಿ ಅಯ್ ಯಾರಮ್ಮ ಅದು ನಾನು ಮಲ್ಲಿ ಬೇಡ ಗುರು ಅಯ್ಯೋ ಮೀನ್ ತಿಂದಾದ್ಮೇಲೆ ನೀರು ಕುಡಿಬೇಕಾ ಕುಡ್ದಾದ್ಮೇಲೆ ಮೀನು ಹೊಟ್ಟೆ ಒಳಗಡೆ ಇರುತ್ತಾ ಹೊಟ್ಟೆ ಒಳಗಡೆ ಈಜಾ ಬಿಡ್ರಿ ಬೇಕು ಗುರು ತಿನ್ಕೋ ಆಂಟಿ ತಿನ್ಸ್ರಿ ನೀವು ಕೇಕ್ ತಿನ್ನಿಸಿ ರಜಾ ಹಂಗ ಮಾತ್ರ ತಿನ್ನಿಸಿ್ರಿ ಆಂಟಿ ನೀವು ಕೇಕ್ ಅವ್ರಿಗೆ ದೀಕ್ಷೆ ನೀನು ಹೆಂಗಸ್ಕೆ ತಾಜ್ ಮಹಲ್ ಕಟ್ಟಿಯಾ ನಾನೇ ಬಾಡಿಗೆ ಮನೇಲಿ ಇದ್ದೀನಿ ನಿನಗೆ ತಾಜ್ ಮಹಲ್ ಅಲ್ಲಿಂದ ಕಟ್ಟಿಸದೆ ಯಾಕೋ ಮಚ್ಚಿ ನಿಂಗೆ ಕುಂತ್ಕೊಂಡಿದ್ದೆ ಬೇಜಾರಲ್ಲೇ ಆಧಾರ್ ಕಾರ್ಡ್ ಮಾಡ್ಸೋಣ ಅಂತ ಹೋಗಿದ್ದೆ ಮಚ್ಚಿ ಲವ್ ಹಾಂ ಅಲ್ಲಿ ನೋಡ್ರಿ ನಂಬರ್ ಕೇಳ್ತಾವ್ರೆ ಕೊಡೋ ತಾನೆ ಮಚ್ಚಿ ನಿನ್ನ ನಂಬರು ನಾನು ಅದರ ನಂಬರೇ ಇಲ್ಲ ಲವ್ ಹೊಸ ಸಿಮ್ ಮಾಡಿಸ್ಕೊಳೋ ಸಿಮ್ ಮಾಡ್ಸ ನಾನು ತೊಗಿದ್ನಪ್ಪ ಅಲ್ಲಿ ನೋಡ್ರಿ ಅವ್ರ ಆಧಾರ್ ಕಾರ್ಡ್ ಕೇಳ್ತವ್ರೆ ಅಣ್ಣ ನಿಮ್ ಹತ್ರ ಇರೋ ಡ್ಯಾಮೇಜ್ ಸಿಬ್ಬ ಕೊಡು ಒಳ್ಳೆ ಸೇಪ್ ಹಣ್ಣು ಡ್ಯಾಮೇಜ್ ನಂದ್ ಏನ್ ಮಾಡ್ತೀನಿ ನೀನು ಇಲ್ಲ ನಾನು ಡ್ಯಾಮೇಜ್ ಸೇಬಣ್ಣ ಬೇಕಿತ್ತು ಏನಾದ್ರೂ ಮಾಡ್ಕೊಳ್ಳಿ ನಮಗೆ ಅದಕ್ಕೆ ಬಿಡು ತಗೋಣ ಇಷ್ಟೇ ಡ್ಯಾಮೇಜ್ ಇರೋದು ಇದೆಲ್ಲ ಸೇಡಿ ಗಿಡು ಈಗ ಉಳಿದಿದ್ರಾಗ ಒಂದ್ ಕೆಜಿ ಸೇಬಣ್ಣ ಕೊಡು ರೀ ವಾಷಿಂಗ್ ಮಿಷಿನ್ ತಂಬರಿ ಬಟ್ಟೆ ಒಗೆದ್ರ ಕೈ ಎಲ್ಲ ಬ್ಯಾನ್ ಆಗ್ಬಿಟ್ಟವ ಏಯ್ ವಾಷಿಂಗ್ ಮಿಷಿನ್ ಅದಕ್ಕ ಒಬ್ಬಕಿನ ಕೆಲಸ ಆಕಿ ನೆಟ್ಟು ಬಿಡ್ತಂತ ಗಾ ಬೇಕಾಗಿಲ್ಲ ನನಗೆ ವಾಷಿಂಗ್ ಮಿಷಿನ್ ಬೇಕು ಎದಕ ಕೆಲಸ ಆಕಿ ನೆಟ್ಟು ಅಂದ್ರೆ ಬ್ಯಾನ್ ಏ ಏಯ್ ನಿಮ್ಮ ಗಂಡನ ಬಗ್ಗೆ ಗೊತ್ತಿಲ್ಲ ಸುಮ್ಮನೆ ಇರು

மா ஒர மாத்தரமா அதுக்கெல்லாம் சிந்தைல கலிப்படிய ಅವೋದಲ್ಲ ರಾಡೆ ಬರಿ ರೀಲ್ಸ್ ಮಾಡೋಣ ರೀಲ್ಸ್ ಮಾಡೋಣ ರೀಲ್ಸ್ ಮಾಡೋಣ ಗಂಡ ಬಿದ್ದು ಬಿಡ್ತೀಯಾ ಅಡಿಗೆ ಮಾಡಕ ಬಿಡಲ್ಲ ಮಸ್ರ ತಿಕ್ಕಕ ಬಿಡಲ್ಲ ಕಸ ಒಡ್ಯಾಕ ಬಿಡಲ್ಲ ಅವ ನಿಮ್ಮ ಪಿಂಗ ಮಾಡಿ ಮಾಡಿ ಕುಡ್ದ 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 ಗಂಡ ಬಿತ್ತು ಹಾಳೇಗೋದಾ ನೀನು ಎಲ್ಲಿ ಹೆಂಗ ಹಾಳೇಗೋಕೇನೋ ಮನಿಗ ಮಗ ಎಲ್ಲ ಕುಣಿ ಏನಾಗಲ್ಲ ನಡೆಯತ್ತಾ ಮಮ್ಮಿ ಲಾಸ್ಟ್ ಟೇಕ್ ಮಮ್ಮಿ ದಿನ ಒಂದಟ ಟೇಕ್ ಲೋ ರಾಡೆ ಅವನು ತೊಳ್ದು ಸುಳೆ ಮಗ ಇದ್ದಂಗದ ಇಲ್ಲ ಉಗುಳ್ ಫಿಡ್ಸ ಅಂತ ಬಂದು ಬಿಡುತ್ತೆ ರಾಡೆ ಹಾಕತ್ಲಿ ಹ್ಮ್ ಹತ್ ಪಟ್ ಪಟ್ನ ಹಾಕ್ತ ಮದ್ವೆಯಾಗ ಟೈಮ್ ಪಾಸ್ ಮಾಡ್ಕೊಂಡು ಕುಂದ್ರಾಕ್ ಹೋಗ್ಬೇಡ ಪಟ್ ಪಟ್ ಊಟ ಮಾಡುನು ಪಟ್ ಪಟ್ ಪಾಕಿಟ್ ನಾಗ್ ತುಂಬ್ಕೊಂಡ್ ಅಂತ ಊರಿ ಅಷ್ಟ ಮಾಡು ರಾತ್ರಿ ಅಡಿಗೆ ಮಾಡು ತಪ್ಪ ಕಡೆ ಹ್ಮ್ ಹ್ಮ್ ನೀ ಏನ ಮೇಕಪ್ ಎಷ್ಟ್ ಮಾಡ್ಕೊಂಡಿ ಅಲ್ಲ ಇಲ್ರಿ ಸ್ವಲ್ಪ ಮಾಡ್ಕೊಂಡಿ ಸರಿ ಇಲ್ಲೇ ನೋಡುನು ಅದಕ್ಕ ಪೌಡರ್ ಡಬ್ಬಿ ಖಾಲಿ ಆಗಾಕತ್ತಾವ ಲಘು ಲಘು ನಮ್ಮ ಮನೆಯಾಗ ಇಷ್ಟ ಬಬ್ಲಿ ಗ್ಯಾಸ್ ಅಂತಸ ಲೈಟ್ ರೀ ಕಾಣಿಸುತ್ತ ಇಲ್ಲ ನೀನೆಲ್ಲಾದ್ರು ನೋಡ್ದಾ ನಿನ್ ಫೋನ್ ಐತಾ ಓ ಕೈಯಲ್ಲಿ ಐತಲ್ಲ ಅದನ್ನ ಎತ್ಕೊಂಡ್ ಹೋಗ್ ಫಸ್ಟ್ ಬಿಸಾಕೋ ಎಲ್ಲ ಕಾಣಿಸುತ್ತ ಅವಾಗ ನಾನ್ ಫೋನ್ ಜಾಸ್ತಿ ಯೂಸ್ ಮಾಡ್ತಾ ಇದೀನಾ ಫಸ್ಟ್ ಹೋಗ್ ನಾನು ಪ್ಯಾಂಟ್ ಬಿಚ್ಚಾಕು ರೇ ಏನಮೆ ಇದೇ ಟೈಮ್ ಟೈಮೆಸ್ಟ್ ಹೊತ್ತಾಗಿದ್ದು ಊಟ ಮಾಡಿ ಬನ್ನಿ ಏನ್ ಮಾಡಿದೆ ಬಿಸ್ ಬಿಸಿ ಅನ್ನ ಸಾರ್ ಮಾಡೀನಿ ಈ ಬಿಸಲಲ್ಲಿ ಬಿಸಿ ಬಿಸಿ ತಿನ್ನಾಕತ್ತ ಹೋಗೋ ತಟ್ಕೊಂಡ್ಬಿಟ್ಟು ಆರಾಕು ಒಂದ್ ಐದು ನಿಮಿಷ ಬತ್ತೀನಿ ಹ್ಮ್ ಸರಿ ಕಣ್ರಿ ಆಯ್ತು ಫೈವ್ ಮಿನಿಟ್ಸ್ ಲೈತೆ ಅವು ಆಮೇಲೆ ಏನ ಏಯ್ ಇದೇ ಕಮ್ಮಿ ತಟ್ಕ ಹಾಕಿದೆ ಇದೇ ಕಾ ಜ್ಞಾನಕ್ ಹೆಂಗಿದ್ದು ನೀವ್ ಹೇಳಿದ್ರೆಲ್ಲ ತಟ್ಕಾ ಹಾಕ್ಬಿಟ್ಟು ಆರಾಕು ಅಂತ ಹಲೋ ನಾನು ನಿನ್ನ ಹೋಗ್ ಮಾಡ್ತಾ ಇದ್ದೀನಿ ನಿಮ್ಮ ಅಪ್ಪಂಗ ನಿಮ್ಮ ಅಮ್ಮಂಗ್ ಹೇಳಿ ಒಪ್ಸೆ ತಗೊಂಡ್ತಾ ಮುದ್ದೆ ಮಾಡ್ಕೊತೀನಿ ಓಲಿ ನಾನು ಹೇಳ್ತೀನಿ ನಿಮ್ಮ ಅಮ್ಮನ್ ಹೇಳೋಣ ನಿಮ್ಮ ಅಪ್ಪನ್ ಹೇಳೋಣ ಮಾತಾಡತ್ತೀನಿ ಇಂಥ ಕರೆಗಳ ಬಂದಲ್ಲಿ ಸೈಬರ್ ಅಪರಾಧಿಗಳಾಗಿರುತ್ತಾರೆ ಇಂಥ ಕರಗಳಿಗೆ ಜಾಗರೂಕರಾಗಿರಿ ಧನ್ಯವಾದಗಳು ಕಾರ್ತಿಕ ಹೇಳ ವಂತಿಕಾ ಪ್ಲೀಸ್ ಏನ್ ಪ್ಲೇಸು ಪ್ಲೀಸ್ ಪ್ಲೀಸ್ ಕಾರ್ತಿಕ ಏನ್ ಪ್ಲೇಸು ಅವಂತಿಕಾ ನೂರು ರೂಪಾಯಿ ಕೊಟ್ಬಿಡು ಕಾರ್ತಿಕ ನೂರು ರೂಪಾಯಿ ಇಲ್ಲ ಅವಂತಿಕಾ ಅವತ್ತ ಹೇಳಿದ ಅವಂತಿಕಾ ನಿ ಕಾರ್ತಿಕಾ ಕಾರ್ತಿಕಾ ಅವಂತಿಕಾ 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 ಕಾರ್ತಿಕ ನನ್ ನೂರ್ ರೂಪಾಯಿ ಇದ್ದಲ್ಲಿ ನನ್ ಬಿಲ್ಡಿಂಗ್ ಕಟ್ಟಿಸ್ತೇ ಅಯ್ಯೋ ನೂರ್ ರೂಪಾಯಿ ಇಲ್ಲಿ ಮನೆ ಎಲ್ಲಿ ಕಟ್ಸ್ಲಿ ಅವಂತಿಕಾ ಅವತ್ತು ನೀನು ಕೆಪ್ ಕೆಪ್ ಮಾಡಿ ತಿಕ್ ತಿಕ್ ನನ್ ವ್ಯೂಸ್ ತಗೋಬೇಕು ಅಂತ ಅನ್ಬಿಟ್ಟು ಮಕ್ಕೆ ಕಾಯಿ ಚಟ್ನಿ ಸಗಣಿ ಹಾಕೊಂಡ್ಮೇಲೆ ಮತ್ತೆ ಮಗ ತಗೋಬೇಕು ಅಂತ ಅಂದಾಗ ನಿನಗೆ ಲೈಫ್ ಆಗಿ ಲಕ್ಷ ಮೆಡಿಮಿಕ್ಸ್ ಸಂತೂರು ಪೆರಾಗೆಲ್ಲ ತಂದ್ಕೊಟ್ಟಿದ್ದು ಯಾರ ಅವಂತಿಕಾ ಬಿಕ್ಕಿರಾ ಹದಿನೈದು ರೂಪಾಯಿ ಐದು ರೂಪಾಯಿ ಫ್ರೂಟಿ ತಗೊಂಡ್ ಕುಡ್ದೆ ಅವಂತಿಕ ಅಷ್ಟೇ ಅವಂತಿಕಿಲ್ಲ ಕಾರ್ತಿಕೂರು ರೂಪಾಯಿ ಕೊಡಕ್ ದುಡ್ಡಿಲ್ಲ ಕಾರ್ತಿಕೆ ಅವಂತಿಕ ನಿನ್ನ ಹತ್ರ ನೂರು ರೂಪಾಯಿ ಇಸ್ಕೊಂಡ್ರ ತಪ್ಪಿ ನಾನು ಕಲ್ಲಂಗಡಿ ಹಣ್ಣು ತಿನ್ಬಾರ್ದು ಕಕ್ಕಸ್ಕೋಬರ್ಬೋದು ಅವಂತಿಕ ಏನು ಅವಂತಿಕ ಹಿಂಗಿಲ್ಲ ಅಂಜಿಲ್ಲ ಅವಂತಿಕ ಎಷ್ಟಕ್ಕೆ ದು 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 ದುಡ್ಡಿದ ಕಂಡಿದ್ದೆ ಕಾರ್ತೀಕ ನೀ ಕೊಡು ಕಾರ್ತಿಕರಲ್ಲಿ ಕಾರ್ಸು ಕೊಟ್ಬೇಡ್ ಕಾರ್ತಿಕ ಈ ಸತಿ ಬರೋಸಲ್ಲಿ ಚೀಟಿ ಒಳ್ಳೆ ನೀನ್ಯಾನ ಕಾರ್ತೀಕ ನೀನು ಒಳ್ಳೆವ್ಳ ಅವಂದೀಕ ಕಾರ್ತೀಕ ಕಾರ್ ಕೊಟ್ಟಿಲ್ಲ ಬರೋದ್ರೆ ಬಂದ್ ಬಾಯಿ ಬಡ್ಕತಿ ಏನ್ ಬರ್ಬೇಡ ಬಿಡು ಅವಂತಿಕ ನನ್ ಊರಲ್ಲಿಲ್ಲ ಕಾರ್ತೀಕ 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 ನಿಮ್ದೇನಾಯ್ತಪ್ಪ ಸಮಸ್ಯೆ ಅದಮ್ಮ ಕಿಪಿದ್ ಬ್ರೇಕಪ್ ಆಗೈತಲ್ಲ ಆ ಕೇಸ್ ನ ನೀನ ಹೆಂಗ ಮಾಡಿ ತಗೊಂಡ ಕೋರ್ಟ್ ಒಳಗ್ ವಾದ ಮಾಡಿ ಕಿಪಿಗೆ ಏನ್ ನ್ಯಾಯ ಕೊಡ್ಸ್ಬೇಕ ನಿನ್ ಕೈಲಿ ಆಗ್ಲಿಲ್ಲ ಅಂದ್ರೆ ಹೇಳ ನಾ ವಾದ ಮಾಡಿ ನಾ ಕಿಪಿಗೆ ನ್ಯಾಯ ಕೊಡ್ಸ್ತೇನೆ ಏನೋ ಒಂದ್ ದೊಡ್ಡ ಓನ್ ಸಿಡಿ ಬರ್ಬೋದು ನಿನಗೆ ಮೀ ಮೀ ನಾಟ್ ಟೆಲ್ಲಿಂಗ್ ಎ ಸಿಡಿ ಮಮ್ಮ ಟ್ವೆಲ್ತ್ ಪಾಸ್ ಐ ಆಮ್ ಟೆಲ್ಲಿಂಗ್ ಎ ಸಿಡಿ ವಿಡಿಯೋ ನೋಡಾಕ್ ಕುಂತಾರ ಎಲ್ಲಾ ಓಡೋಗಿಂಗೆ ಕಿಪಿ ನಿನ್ ತಮ್ಮ ಮಾಮಾ ಮಾಮ ನನ್ ಮಾನ ಮರೀದಿ ಎಲ್ಲಾ ತಗೋಕುಂತಾರೆ ಓ ನಿಂಗೆ ಮಾನ ಕೆಲಸ ನಾವೇ ಮಾಡಿದೀವಿ ಗೊತ್ತಿಲ್ಲ ನಿನಗೆ ಏನೋ ಮಾಡಿ ನೀನ್ ನನ್ಗ ಅಂತಿ ನಿನ್ ಸಂಬಂಧ ಏನೇನ್ ಮಾಡಿಲ್ಲ ನಾನು ಉತ್ತರ ಕೊಡ್ಲಿ ಕಿಪಿ ಕ್ವಶನ್ ಕೇಳಿದ್ರೆ ಪರ್ಫೆಕ್ಟ್ ಆಗಿ ಇಂಗ್ಲೀಷ್ ಒಳಗ ಉತ್ತರ ಕೊಡ್ತಿದ್ದೆ ಬರಲ್ಪ ಗೊತ್ತದ್ ಬಿಡಪ್ಪ ನಾ ಅಕ್ಷರ ಇಂಗ್ಲೀಷ್ ಒಳಗೆ ಟಾಕಿಂಗ್ ವಿತ್ ಐ ಕಿಪಿ ನಾಲ್ಕ ಕಲಿಯೋಕ್ ಯೋಗ್ಯತೆ ಹೇಳ್ತಿರೋ ನೀನೆ ಎಷ್ಟ್ ಮಾತಾಡಿದ್ರೆ ಡಬಲ್ ಡಿಗ್ರಿ ಮಾಡ್ಕೊಂಡಿರೋ ನಾನ್ ಇನ್ನೆಷ್ಟ್ ಮಾತಾಡ್ಬೇಕು ಇಲ್ಲಿಟ್ರಿ ಅಂದ್ರ ಏನ ಏನ್ ಭಾಗ್ಯಮ್ಮ ಮೊನ್ನೊಡಕ್ ಏನೋ ಜಗಳ ಮಾಡ್ಕೋಬಹುದ್ರೆ ಹೌದಾ ಉಂಕಣ ನಮ್ಮ ಹುಡ್ಗಿಯರ್ ಅಪ್ಪನ್ನ ಇದೇ ಕಲರ್ ಅಲ್ಲಿ ಬೇರೆ ಡಿಸೈನ್ ಅಂತ ಏ ಸಾಕು ಸಾಕು ನನ್ಗೆ ನಿಂಗ್ ತುಂಬತಾ ಇದ್ಯಾ ನೀನೊಂತರ ನನಗೆ ನನ್ಗೆ ಡಸ್ಟ್ಬಿನ್ ಇದ್ದಂಗೆ ನನಗ್ ಸಾಕು ಅನಿಸಿದಾಗ ನಿನಗೆ ತುಂಬ ಹೋಗ್ತಾ ಇರ್ತೀನಿ ಅವ್ನು ಡಸ್ಟ್ಬಿನ್ ಆಗಿರೋದಕ್ಕೆ ನೀನಂತ ಕಸ ಬಿದ್ದಿರೋದು ಥೂ ತೂ ಕಾಲ ಕೆಟ್ಟೋಯ್ತಪ್ಪ ಏನ್ ಜನನೋ ಕರ್ಮಾತಾಗೆ ತೂ ಏನಾಯ್ತಮ್ಮ ಫೋನ್ ತಗೊಂಡೆ ಕರೆನ್ಸಿ ಖಾಲಿಯಾಗಿ ಹೋಗ್ಬಿಟ್ಟಿತ್ತು ನೀನು ಫೋನ್ ಮಾಡೋಣ ಅಂತವ ಕರೆನ್ಸಿ ಹಾಕಕ್ಕೆ ಕಾಸು ಕೊಟ್ರೆ ಅವ್ನ ಏನ್ ಮಾಡ್ತಾನೆ ಗೊತ್ತಾ ನೀನ್ ನಂಬರ್ ಕೊಡು ಅಂತಾನೆ ಅನ್ಬಿಡ್ತೀನ ರಾಂಗ್ ನಂಬರ್ ಕೊಟ್ಟು ಬಂದೆ ಎಷ್ಟಲ್ಲಿ ಫೋನ್ ಮಾಡವನು ಎಲ್ಲ ಊಟ ಇಟ್ಟಿರ್ತೀನಿ ಅಲ್ಲಿ ಊಟ ಮಾಡ್ಕೊ ನಾನು ಅಬ್ಬೇ ಬೆಳಿಗ್ಗೆಯಿಂದ ಉಲ್ಲ ಗೋರಿ ಗೋರಿ ಎದೆ ನೋವು ಬಂದ್ಬಿಟ್ಟದೆ ನೀನು ಬಂದು ಹೊಸ ಕೋರಕ್ಲಾ ಏನಾ

ಇಲ್ಲ ಅಂದ್ರೆ ನಿನ್ಗೆ ಬೇರೆ ತಾಣ ಮಾಡ್ಬಿಡ್ತೀರಿ ಇಲ್ಲೇ ಕೂತ್ಕೊಂಡು ಸೂತ್ರ ಕೇಳ್ತಾರ್ತೀರಿ ಗೋರ್ ಹಾಕು ನಿಮ್ಮ ಫೇವ್ರೇಟ್ ಹೀರೋಯಿನ್ ಯಾರು ಕಿಪಿ ಕೀರ್ತಿ ಯಾಕೆ ಜನರೇ ಬನ್ನಿ ಬನ್ನಿ ಜನರೇ ಬನ್ನಿ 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 ಜನರೇ ಬನ್ನಿ ಬನ್ನಿ ಇವಾಗ ಸ್ವಲ್ಪ ಬೆಟರ್ ಅನ್ಬೋದು ಅವಾಗ ನಾನ್ ಅಂತ ಅಣ್ಣ ನಿಂಗೊಂದ್ ಐಡಿಯಾ ಕೊಡ್ಲಾ ಮುನ್ನೂರು ರೂಪಾಯಿ ಜೀವನ ಪೂರ್ತಿ ಕುತ್ಕೊಂಡು ತಿನ್ಬೋದು ಹೌದಾ ಅದೇ ಹೇಳ್ಬೇಕಂದ್ರೆ ಫಸ್ಟ್ ನಂಗೆ ಒಂದ್ ಸಾವಿರ ರೂಪಾಯಿ ಕೊಡು ಅಯ್ಯೋ ಮುನ್ನೂರು ರೂಪಾಯಿ ಜೀವನ ಪೂರ್ತಿ ಕುತ್ಕೊ ತಿನ್ಬೋದು ಅಂದ್ರೆ ಒಂದ್ ಸಾವಿರ ಏನೇ ಎಷ್ಟ್ ಬೇಕು ಏನು ಇಲ್ಲ ಅಣ್ಣ ಮುನ್ನೂರು ರೂಪಾಯಿ ಕೊಟ್ಟು ಒಂದ್ ಚೇರ್ ತಂದ್ಬಿಡು ಜೀವನ ಪೂರ್ತಿ ಕುತ್ಕೊಂಡು ತಿನ್ಬೋದು